ಪ್ರೇಕ್ಷಕ ಪ್ರಭುಗಳಿಗೆ ನಮಸ್ಕಾರ ನಾನು ಜಗದೀಶ್ ಮುಖಿ ಬಹಳ ದಿನದಿಂದ ಈ ವಿಡಿಯೋ ಮಾಡ್ಬೇಕಂತಿದ್ದೆ ಏನಂತಂದ್ರೆ ನಮ್ಮ ಗ್ರಾಮೀಣ ಭಾಗದಾಗ ನಾಟಕಗಳು ಯಾವ ರೀತಿ ಆಡ್ತಾರೆ ಯಾವ ರೀತಿ ಆಡಬಾರ್ದು ಅನ್ನೋದು ನನ್ನ ಒಂದು ಅನುಭವ ಆಧಾರದ ಮೇಲೆ ನಾನು ಹೇಳಬೇಕಂತ ಬಯಸ್ತೀನಿ ಏನಾಗುತ್ತಂತಂದ್ರೆ ನಾಟಕಗಳ ಅವಧಿ ಅವ್ರಿಗೆ ಆಡಿದ್ರೂ ನಾಟಕಗಳೇ ಮುಗಿಯಲ್ಲ ಅರ್ಧ ನಾಟಕನೂ ಹೋಗಿರಲ್ಲ ಹಂಗೆ ಆಡ್ತಾರೆ ಕಾರಣ ಏನಂತಂತಂದ್ರೆ ಲೇಟಾಗಿ ಶುರು ಮಾಡೋದು ಮತ್ತು ಸೀನ್ ಮುಗಿದ ಮೇಲೆ ಭಾಳ ಗ್ಯಾಪ್ ಕೊಡೋದು ಮತ್ತು ಸ್ಟೇಜಲ್ಲಿ ತುಂಬ್ಕೊಂಡು ಬಿಡ್ತಾರೆ ಇದೊಂದು ದೊಡ್ಡ ತಲೆಬಿಸಿ ಇದು ನಮ್ಮ ಗ್ರಾಮೀಣ ನಾಟಕ ಆ ಪ್ರದರ್ಶನ ಮಾಡುವಾಗ ಏನಂದರೆ ಸುಮ್ಮನೆ ಸಂಬಂಧ ಇರೋರಾಗಿರ್ಬೋದು ಇಲ್ಲ ಆಗಿರ್ಬೋದು ಇಲ್ಲ ನಾಟಕ ಆಡೋ ಕಲಾವಿದರ ಫ್ರೆಂಡ್ಸು ಫ್ಯಾಮಿಲಿಯವರು ಯಾರೋ ಆಗಿರ್ಬೋದು ಸುಮ್ಮನೆ ಬಂದು ಸ್ಟೇಜಲ್ಲಿ ನಿಂತ್ಕೊಂಡು ಬಿಡ್ತಾರೆ ಕವಾಟಲ್ಲಿ ಅಲ್ಲಿ ಇಲ್ಲಿ ತುಂಬ್ಕೊಂಡು ಬಿಡ್ತಾರೆ ಕವಾಟಿಂದ ಕಲಾವಿದರಿಗೆ ಬರೋಕ್ಕೂ ಸಹಿತ ದಾರಿ ಬಿಡೋಲ್ಲ ಅವ್ರು ತಳ್ಕೊಂಡು ದೂಡ್ಕೊಂಡು ಬರಬೇಕು ಹಾಗೆ ಆ ರೀತಿ ಪರಿಸ್ಥಿತಿ ಆಯ್ಬಿಡ್ತೈತಿ ಭಾಳ ಕಡೆ ಹಾಗೆ ಆಗ್ತೈತಿ ಎಲ್ಲೋ ಕೆಲವೊಂದು ಕಡೆ ಒಂದು ಹತ್ತು ನಾಟಕದಾಗೆ ಎಲ್ಲೋ ಒಂದು ಅಥವಾ ಎರಡನೇ ನಾಟಕಗಳು ಭಾಳ ನೀಟ್ನಾಗಿ ನೀಟಾಗಿ ಆಡ್ತಾರೆ ಅದು ಯಾಕೋ ಗೊತ್ತಿಲ್ಲ ಸ್ಟೇಜ್ ಮುಂದೆ ಕುತ್ಕೊಂಡು ನೋಡಿದರೆ ಎಷ್ಟು ನೀಟಾಗಿ ನೀಟಾಕಂತತಿ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಪಡದಲ್ಲಿ ನಾವು ಅದರಲ್ಲೂ ನಾವು ಶೂಟಿಂಗ್ ಮಾಡ್ಬೇಕಾದ್ರಂತೂ ಕಲಾವಿದರಿಗಿಂತ ಹಿಂದ್ಗಡೆ ಇರೋರು ಜಾಸ್ತಿ ಕಂತಿರ್ತಾರೆ ಹಿಂಗೆ ಪಡೆದ ಜಗ್ಗಿಟ್ಟು ನೋಡಿದ್ ನಾವು ಇಲ್ಲ ಹಣಿಕೆ ಹಾಕಿ ನೋಡಿದ್ ನಾವು ಹೀಗೆಲ್ಲ ಮಾಡ್ತಿರ್ತಾರೆ ದಯವಿಟ್ಟು ಇದೆಲ್ಲ ಆಗಬಾರ್ದು ಅದು ಏನಾಗುತ್ತೆ ಅಂದರೆ ಕೆಲವೊಂದು ಊರುಗಳಲ್ಲಿ ಅದೇ ರೀತಿ ನಡ್ಕೊಂಡು ಬಂದುಬಿಟ್ಟಿರ್ತಾರೆ ಮೊದಲಿಂದನೂ ಹಾಗೆ ಬಂದುಬಿಟ್ಟಿರ್ತಾರೆ ಮತ್ತು ಕೆಲವೊಂದು ಊರಾಗ ಭಾಳ ನೀಟಾಗಿ ಆಡ್ತಾರೆ ಸ್ಟೇಜ್ನಾಗ ಒಬ್ಬರು ಅನ್ನೆಸೆಸರಿ ಯಾರೂ ಬರೋಲ್ಲ ಅಲ್ಲಿ ಈ ಥರ ನನಗೆ ಈ ಒಂದು ವಿಷಯದಾಗ ನನ್ನ ಅನುಭವದೊಳಗೆ ನಾಟಕ ಭಾಳ ಡಿಸೆಂಟಾಗಿ ಮತ್ತು ಚೆಂದ ಆಡಿದ್ದಂದ್ರೆ ನನ್ನ ಇಷ್ಟು ವರ್ಷದ ಅನುಭವದೊಳಗೆ ಟಾಫು ಒನ್ನಲ್ಲಿ ಇಷ್ಟನೊಳಗಿರೋದಂದ್ರೆ ಕೂಣಬೇವು ಹಾವೇರಿ ಜಿಲ್ಲೆಯಲ್ಲಿರೋ ಗ್ರಾಮ ಇದು ಭಾಳ ಅಚ್ಚುಕಟ್ಟಾಗಿ ನಾಟಕ ಅಲ್ಲಿ ನಾಟಕ ಪ್ರಾರಂಭ ಆದಾಗಿಂದ ಮುಗಿಯೋವರೆಗೂ ಸ್ಟೇಜಲ್ಲಿ ಕಲಾವಿದರನ್ನ ಬಿಟ್ಟರೆ ಬೇರೆ ಯಾರೂ ಕಂಡಿಲ್ಲ ಅಂತ ರಂತಿರ್ತಾರೆ ಅವರು ಸಹಿತ ಕಂಡಿಲ್ಲ ಆ ರೀತಿ ಅಂದರೆ ಒಬ್ಬರು ಈ ಕಡೆಯಿಂದ ಆ ಕಡೆ ಈ ಕಡೆ ಒಬ್ಬರು ಹೋಗಿಲ್ಲ ನಿಜ ಹೇಳ್ತೀನಿ ನಾಟಕ ಮುಗಿಯೋರಿಗೆ ಯಾರೂ ಹೋಗಿಲ್ಲ ಅದೇ ಕೆಲವೊಂದು ಕಡೆ ನೋಡ್ತೀನಿ ಪಾತ್ರ ಮಾಡ್ತಿರ್ತಾರೋ ಈ ಕಡೆಯಿಂದ ಆ ಕಡೆ ಹೋಗ್ತಾರೆ ಹಿಂದ್ಗಡೆ ಯಾರ್ಯಾರು ಓಡಾಡ್ತಿರ್ತಾರೋ ಆ ಪಡೆದೇ ಬಿಟ್ಟಿರ್ತಾರೋ ಆ ಮನೆ ದೃಶ್ಯ ಮನೆಯದ್ದು ಡೋರ್ ಓಪನ್ ಇರುತ್ತೆ ಅಲ್ಲಿ ಹಿಂದೆ ಯಾರ್ಯಾರೋ ಪಾಸ್ ಆಗ್ತಿರ್ತಾರಲ್ಲ ಇನ್ನೊಬ್ರು ಯಾರೋ ಆಗ್ತಿರ್ತಾರೋ ದಯವಿಟ್ಟು ಈ ರೀತಿ ಮಾಡೋಕ್ಕೆ ಹೋಗ್ಬಿಡ್ರೆ ಯಾಕಂದ್ರೆ ವರ್ಷಕ್ಕೊಮ್ಮೆ ಆಡೋ ನಾಟಕ ಭಾಳ ಅಚ್ಚುಕಟ್ಟಾಗಿ ಆಡಿದ್ರೆ ರಂಗಭೂಮಿ ಒಂದು ರೇಂಜಿಗೆ ಉಳಿಯುತ್ತೆ ಯಾಕಂದ್ರೆ ನಾವು ನಾಟಕಗಳನ್ನು ಯೂ ಯೂಟ್ಯೂಬನ್ನೇ ಹಾಕಿದಾಗ ಬೇರೆ ರಾಜ್ಯದವ್ರು ನೋಡ್ತಿರ್ತಾರೆ ಬೇರೆ ಕಡೆಯವರೆಲ್ಲ ನೋಡ್ತಿರ್ತಾರೆ ಅವ್ರಿಗೇನಿಸ್ತೀವಿ ಏನೊಂಬರ ಕರ್ನಾಟಕದಾಗ ಈ ರೀತಿ ನಾಟಕ ಆಡ್ತಾರೆ ಸ್ಟೇಜ್ ತುಂಬ ಯಾರ್ಯಾರು ತುಂಬ್ಕೊಂಡು ಬಿಟ್ಟಿರ್ತಾರೆ ಹಾಗೆ ಅನ್ನಿಸ್ತತಿ ದಯವಿಟ್ಟು ಅದನ್ನೆಲ್ಲ ನಾವು ಕಾಪಾಡ್ಕೋಬೇಕು ದಯವಿಟ್ಟು ಆ ರೀತಿ ಆಗದೆ ಇರೋ ಥರ ಸಿಸ್ಟ್ ಮೇ ಶಿಸ್ತು ಮಾಡಿ ಕೆಲವೊಂದು ಊರುಗಳಲ್ಲಿಂತೂ ಆ ಊರು ಹೆಸರುಗಳು ಹೇಳಬಾರ್ದು ಮೈಕ್ ಹತ್ತಿರ ಬಂದು ಕುದಿರ್ತಾರೆ ಸ್ಟೇಜ್ ತುಂಬ ತುಂಬ್ಕೊಂಡು ಬಿಡ್ತಾರೆ ಅದೇನೋ ಗೊತ್ತಿಲ್ಲ ಹಾಗ್ಯಾಕೆ ಹುಂಬ್ರಗತಿ ಮಾಡ್ತೀರ ಅನ್ನೋದು ನಮಗೂ ಗೊತ್ತಾಗ್ತಾಯಿಲ್ಲ ಕೆಳ ಕೂತ್ಕೊಂಡು ನೋಡಿರಿ ಭಾಳ ಚಂದ ಕಾಣ್ತೈತಿ ಮತ್ತು ಕಲಾವಿದರು ಏನು ಮಾಡ್ತೀರಿ ನೀವು ಗಟ್ಟಲಿ ತಾಲೀಮ್ ಮಾಡಿರ್ತೀರಿ ಎಲ್ಲ ಮಾಡಿರ್ತೀರಿ ಆದರೂ ಸರಿಯಾಗಿ ಕಲ್ತಿರಲ್ಲ ಹೋಗಲಿ ಕಲ್ತಾರೆ ಯಾಕಂದರೆ ನೀವು ನಾವು ನಿಮಗೆ ಹೋಲಿಕೆ ಮಾಡಲ್ಲ ಯಾಕಂದರೆ ವೃತ್ತಿ ಕಲಾವಿದರು ಬೇರೆ ಕಂಪ್ನಿ ಕಲಾವಿದರು ಬೇರೆ ನಾವು ವರ್ಷಕ್ಕೊಮ್ಮೆ ಆಡೋ ಹವ್ಯಾಸ ಕಲಾವಿದರು ಬೇರೆ ಇರ್ತೀವಿ ನಾವೊಂದು ನಮ್ಮ ಒಂದು ಖುಷಿಗೆ ಅಥವಾ ನಮ್ಮೂರಿನ ಜಾತ್ರೆ ಅಂತ ಇರುತ್ತೆ ಅಲ್ಲಿ ಮನೋರಂಜನೆ ಕಾರ್ಯಕ್ರಮ ಬೇಕಾಗಿರುತ್ತೆ ನಾವೇ ಆಡಬೇಕು ನಮ್ಮೂರಿನ ಮಕ್ಳು ಆಡಬೇಕು ಆಸೆಯಿಂದ ಆಡಿರ್ತೀವಿ ಅದನ್ನು ಅಚ್ಚುಕಟ್ಟಾಗಿ ಆಡ್ಬೋದಲ್ಲ ಒಂದು ವೇದಿಕೆ ಕಾರ್ಯಕ್ರಮ ಅಂತಾಗುತ್ತೆ ವೇದಿಕೆ ಕಾರ್ಯಕ್ರಮ ಕೆಲವೊಂದು ಕಡೆ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಕೆಲವೊಂದು ಕಡೆ ಆ ನಿರೂಪಣೆ ಮಾಡೋಕ್ಕೆ ಬರೋಲ್ಲ ಅಂಥವ್ರ ಕೈ ಮೈ ಕೊಟ್ಬಿಡ್ತಾರೆ ಅವರು ಯಾವಾಗ ಸ್ವಾಗತ ಭಾಷಣ ಮಾಡಬೇಕು ಯಾವಾಗ ಉದ್ಘಾಟನೆ ಮಾಡಿಸ್ಬೇಕು ಏನು ಗೊತ್ತೇ ಆಗೋಲ್ಲ ಹಿಂದೆ ಮುಂದೆ ಮುಂದಿಂದ ಹಿಂದೆ ಹೇಳ್ಬಿಟ್ಟು ಏನೋ ಒಂಥರ ಗೋಜು ಗೋಜಲು ಮಾಡಿಬಿಡ್ತಾರೆ ಒಂದು ವ್ಯವಸ್ಥಿತವಾಗಿ ನೀಟಾಗಿ ಹೋಗ್ಬೇಕು ಕಾರ್ಯಕ್ರಮಗಳು ಆ ರೀತಿ ಮಾಡಬೇಕು ಮತ್ತು ಇನ್ನೊಂದು ಬ್ಯಾಸರ ಅಂತಂದ್ರೆ ಸೀನ್ಸ್ನವರು ನಮ್ಮ ನಾಟಕ ಪ್ರಾರಂಭಕ್ಕಿಂತ ಎಲ್ಲರಿಗಿಂತ ಮುಂಚೆ ಬರೋರು ಸೀನ್ಸ್ ಅವರು ಎಲ್ಲರಿಗಿಂತ ಕೊನೆಗೆ ಹೋಗೋರು ಸೀನ್ಸ್ ಅವರು ಅವ್ರ ಶ್ರಮ ಯಾ ಅವ್ರ ಶ್ರಮದ ಮುಂದೆ ಈ ಕಲಾವಿದರ ಶ್ರಮನೂ ಇರೋಲ್ಲ ಅಂತ ಹೇಳ್ಬೋದು ಯಾಕಂತಂದ್ರೆ ಒಂದು ಗಾಡಿ ತರ್ತಾರೋ ಜನ್ರೇಟರ್ ತಂದಿರ್ತಾರೋ ಅವೆಲ್ಲ ಸಲಕರಣೆಗಳು ಸೌಂಡ್ ಬಾಕ್ಸು ಹಂ ಮೈಕ್ ಮೈಕು ಇವೆಲ್ಲ ಜೋಡಿಸ್ತಾರೋ ಪಡದೆ ಜೋಡಿಸ್ತಾರೋ ಮತ್ತು ಬಣ್ಣ ಹಚ್ತಾರೋ ಮತ್ತು ನಾಟಕ ಮುಗಿಯೋರಿಗೆ ಲೈಟ್ ಹೊಡೆಯೋದಾಗಿರ್ಬೋದು ಪಡದೆ ಜಗ್ಗೋದಾಗಿರ್ಬೋದು ಇವೆಲ್ಲ ಇರ್ತಾವೆ ಕೆಲವೊಂದು ಕಡೆ ಆ ಸೀನ್ಸ್ನವರಿಗೆ ಹೆಂಗೆ ಮಾತಾಡ್ತಾರಂದ್ರೆ ಜನ ಭಾಳ ನನಗೆ ಬೇಸರ ಬಿಡ್ತೈತೆ ಆ ಸೀನ್ಸ್ ಹೊಡೆಯವ್ರಿಗೆ ಏ ಮುಖ ಏ ನೋಡುತ್ತೆ ಜಗ್ಗೋ ಹಂಗೆ ಹಿಂಗೆ ಅದ್ರ ಬಾಯಿ ಬಂದಾಗ ಮಾತಾಡ್ತಿರ್ತಾರು ದಯವಿಟ್ಟು ಹಿಂಗೆ ಮಾತಾಡ್ಕೊಬಿಡ್ರಿ ನೀವು ಹಿಂಗೆ ಮಾತಾಡಿದ್ರೆ ಅದು ನಿಮ್ಮ ಊರಿನ ಸಂಸ್ಕೃತಿ ಅನ್ನಿಸ್ಬಿಡ್ತೈತಿ ಈ ಊರು ಜನ ಏನೋ ಮರ ಕೆಲವು ಸೀನ್ಸ್ ಅನ್ನೋದು ಆ ಊರಾಗ ಉತ್ಪಕ್ಕಳದ ರೀಪಾ ಸರಿಯಾಗಿ ಮಾತಾಡೋಲ್ಲ ಅಂತಲೂ ಅಂತಾರೆ ದಯವಿಟ್ಟು ಹಂಗೆ ಮಾಡೋಕ್ಕೊಬಿಡ್ರಿ ಪ್ರೌಂಟರ್ ಅಂತಿರ್ತಾರೆ ಸ್ಟೇಜ್ ಡೈರೆಕ್ಟರ್ ಅಂತಿರ್ತೀರಿ ಒಬ್ಬರು ಅವ್ರ ಸೀನ್ಸ್ ಅವ್ರಿಗೆ ಹೇಳಬೇಕು ನೋಡಪ್ಪ ಈ ಸೀನ್ ಈ ಪಡೆದೇ ಆದಮೇಲೆ ಈ ಪಡೆದೇ ಈ ಪಡೆದೇ ಆದಮೇಲೆ ಈ ಪಡೆದೆ ಅಂತ ಹೇಳಿದರೆ ಅವ್ರು ಮಾಡೇ ಮಾಡ್ತಾರೆ ಮತ್ತು ಕೆಲವೊಂದು ಸೀನ್ಸ್ ಅವರು ನೆಗ್ಲಿಜೆನ್ಸಿ ಮಾಡ್ತಿರ್ತಾರೆ ಅಂದ್ರೆ ಆ ಪಡೆದೇ ಹೇಳೋ ನೆಟ್ಟಿಗೆ ಎಳೆ ಜಾಗದಾಗ ಇರಲ್ಲ ಇಲ್ಲಾಂದ್ರೆ ಯಾರೋ ಎಣ್ಣೆ ಹೊಡ್ಕೊಂಡು ಕೂತ್ಬಿಟ್ಟಿರ್ತಾನೆ ಅವ್ನಿಗೆ ಹೇಳಿದರೂ ಅರ್ಥ ಆಗಿರಲ್ಲ ಆ ಥರ ಆಗಿರ್ತೈತಿ ಎಲ್ಲ ಸೀನ್ಸ್ನೂರುತ್ತಲ್ಲ ಎಲ್ಲೋ ಕೆಲವೊಂದು ಸೀನ್ಸ್ನವರು ಕೆಲವೊಂದು ಸರಿ ಆಗಿರ್ತೈತಿ ಮತ್ತು ಲೈಟ್ ಹೊಡೆಯೋರಂತೂ ಸೀನ್ಸಿಗೆ ತಕ್ಕಂಗೆ ಹೆಂಗೆ ಬೇಕು ಹಂಗೆ ಹೊಡೆದ್ರೆ ನೀಟಾಗಿರುತ್ತೆ ಕೆಲವೊಬ್ರು ಏನೋ ಸುಮ್ಮನೆ ಪಕ್ಕ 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 ಕೆಲವೊಬ್ಬರಂತೂ ಆಟೋ ಇಟ್ಬಿಟ್ಟಿರ್ತೀರಿ ಆ ಸೀನ್ ಇರುತ್ತೋ ಏನು ಅದೇನೂ ನೋಡೋಲ್ಲ ದೃಶ್ಯ ಏನು ನಡೀತಾ ಇರ್ತದೆ ಅದೆಲ್ಲ ನೋಡೋದಿಲ್ಲ ಸುಮ್ಮನೆ ಇಟ್ಟು ಅದು ಆಟೋಮೆಟಿಕ್ ಪಾಕ್ ಕೆಂಪು ಹಳದಿ ಬ್ಲೂ ಅದು ಇದಂತ ಹೊಡಿತಾ ಹೋಗ್ತಾ ಇರ್ತದೆ ದಯವಿಟ್ಟು ಹೆಂಗೆ ಮಾಡೋಕೆ ಹೋಗ್ಬಿಡ್ರಿ ಹೆಂಗೆ ಮಾಡಿ ಬೆಳಗ್ಗೆ ಅವ್ರಿಗೆ ಟೈಮ್ ಪಾಸ್ ಮಾಡಿ ಹೋದರೆ ಅಂತ ಅನ್ನೋ ಲೆಕ್ಕಕ್ಕೆ ದಯವಿಟ್ಟು ಯಾರು ಮಾಡ್ಬಿಡ್ರಿ ಮತ್ತು ಕಲಾವಿದರಲ್ಲಿ ನಾನು ಮಹಿಳಾ ಕಲಾವಿದರಲ್ಲಿ ಕೇಳ್ಕೊಳ್ತೀನಿ ನಿಮ್ಮಿಂದ ರಂಗಭೂಮಿಗೆ ಒಂದು ಕೊಡುಗೆ ಬಹಳ ಬೇಕು ಯಾಕಂದರೆ ನೀವು ತುಂಬ ಚೆನ್ನಾಗಿ ನಟನೆ ಮಾಡಿ ತುಂಬ ಅಚ್ಚುಕಟ್ಟಾಗಿ ನಟನೆ ಮಾಡಿದರೆ ಅದು ನೋಡೋರಿಗೆ ಒಂದು ಚೆನ್ನಾಗಿ ಕಾಣುತ್ತೆ ಆವಾಗ ಕಲೆ ಮೇಲೆ ಒಂದು ನಾಟಕದ ಮೇಲೆ ಅಭಿರುಚಿ ಹುಟ್ಟೆ ಹುಟ್ಟುತ್ತೆ ನಾಟಕದ ರುಚಿಗಳನ್ನು ಕೆಡಿಸೋದು ಉಳಿಸೋದು ನಮ್ಮ ಕಲಾವಿದರಲ್ಲೇ ಇರೋದು ನಾವು ಕಲಾವಿದರು ನೀಟಾಗಿ ಪ್ರದರ್ಶನ ಮಾಡಿ ತುಂಬ ಚೆನ್ನಾಗಿ ಆಡಿದ್ರಪ್ಪ ಅಂತ ಅನಿಸ್ಕೊಂಡ್ರೆ ನೆಕ್ಸ್ಟ್ ಮತ್ತೆ ಆಡುವಾಗ ಅವರು ತಮ್ಮ ಜೊತೆ ಒಂದು ಒಬ್ಬರು ಇಬ್ಬರನ್ನ ಕರ್ಕೊಂಡ್ಬರ್ತಾರೆ ಏ ಇಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬಿಟ್ಟು ಹೀಗಾಗಿ ನಾಟಕ ಅಳಿಬೇಕು ಉಳಿಬೇಕು ಎಲ್ಲ ಕಲಾವಿದರಲ್ಲೇ ಕೈಲಿದೆ ಕೆಲವೊಂದು ನಟಿಯರು ಸುಮ್ಮನೆ ಏನೋ ಒಂದು ಕಾಡದೇವರು ಕಾಟಕ್ಕೆ ಅನ್ನೋಂಗೆ ಮಾಡಿಕೊಂಡು ಏನೋ ಮಾಡ್ಕೊಂಡು ಹೋಗ್ತಿರ್ತಾರೆ ಕೆಲವೊಂದು ನಟಿಯರು ಎಲ್ಲರೂ ಅಲ್ಲ ಕೆಲವೊಬ್ರು ಮಾತ್ರ ಪಕ್ಕ ಪ್ರೊಫೆಷ್ನಲ್ ಥರ ಇರ್ತಾರೆ ಅಂದರೆ ಆ ಒಂದು ಏನು ಪಾತ್ರಕ್ಕೆ ನ್ಯಾಯ ಕೊಡಬೇಕು ಅದನ್ನು ಕೊಟ್ಟೆ ಕೊಡ್ತಾರೆ ಆ ಎದುರುಗಡೆ ಜೊತೆಯಲ್ಲಿರೋ ಕಲಾವಿದ ಹೆಂಗೆ ಇರಲಿ ಅವರು ಅದನ್ನು ಅವರು ಬೇಸರ ಮಾಡ್ಕೊಳ್ಳೋದೆ ತಮ್ಮ ಪಾತ್ರ ಏನಿದೆ ಅದನ್ನು ನೀಟಾಗಿ ನಿಭಾಯಿಸೋರು ಇದ್ದಾರೆ ಕೆಲವೊಬ್ಬರಿಗೆ ಡ್ಯಾನ್ಸ್ ನೀಟಾಗಿ ಬರೋಲ್ಲ ಡೈಲಾಗ್ ನೀಟಾಗಿ ಹೇಳಲ್ಲ ಮತ್ತು ಪಾತ್ರ ಬಿಟ್ಟು ಹೊರಗಡೆ ಹೋಗ್ಬಿಡ್ತೀರಿ ಅಲ್ಲಿ ಪಾತ್ರ ಮಾಡ್ತಿರ್ತೀರಿ ಆ ಪಾತ್ರ ಮಾಡ್ಕೊತ ಅಲ್ಲಿ ಕ್ಯಾಶು ಮಾಸ್ತರ್ ನೋಡಿ ನಕ್ಕೊಂಡು ನಿಲ್ಲೋದು ಪ್ಯಾಡ್ ಮಾಸ್ತರ್ ನೋಡಿ ನಕ್ಕೊಂಡು ನಿಲ್ಲೋದು ಇನ್ನೊಂದೇನೋ ಮಾಡ್ಕೊಂಡು ನಿಲ್ಲೋದು ಹೀಗೆಲ್ಲ ಮಾಡಿ ಪಾತ್ರ ಬಿಟ್ಟು ಹೋಗ್ಬಿಡ್ತೀರಿ ನೀವು ವೇದಿಕೆಗೆ ಬಂದರೆ ದಯವಿಟ್ಟು ನಿಮ್ಮ ಪಾತ್ರ ಬಿಟ್ಟು ಬೇರೆ ಯಾವುದ್ರ ಕಡೆಯೂ ಗಮನ ಕೊಡಬೇಡಿ ಅನ್ನೋದು ನನ್ನ ಒಂದು ಅನಿಸಿಕೆ ಇದು ಎಲ್ಲ ಕಲಾವಿದರಿಗೂ ಮಹಿಳಾ ಕಲಾವಿದ್ರಿಗೆ ಆಗಿರ್ಬೋದು ಪುರುಷ ಕಲಾವಿದರಿಗಾಗಿರ್ಬೋದು ಒಟ್ಟಲ್ಲಿ ರಂಗಭೂಮಿಯಲ್ಲಿ ಪ್ರದರ್ಶನ ಮಾಡುವ ಎಲ್ಲ ಕದರೂ ಎಲ್ಲವಿದ್ರು ಇದನ್ನು ಗಮನದಾಗಿ ಇಟ್ಕೋಬೇಕಾಗತ್ತೆ ಮತ್ತು ಕೆಲವೊಂದು ಕಡೆ ಏನಾಗುತ್ತಾ ವಿಲನ್ಗಳು ಏನು ಮಾಡ್ತಾರೆ ಮಹಡಿ ಮೇಲಿಂದ ಇಳಿದು ಬರೋ ಸೀನ್ ಇರ್ತೈತೆ ಹಬ್ಬ ಅಂದರೆ ಇಳ್ದು ಬರೋಕ್ಕೆ ಎಷ್ಟೊತ್ತಪ್ಪ ಅಲ್ಲಿ ಕುಂತು ಅಲ್ಲಿ ಸಿಗರೇಟ್ ಹಚ್ಚಿ ಆಮೇಲೆ ಅಲ್ಲಿಂದ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಆಮೇಗ ಗತಿಯಲ್ಲಿ ಬಂದು ಮತ್ತು ಈ ಕಡೆ ಹೋಗಿ ಈ ಕಡೆ ಹೋಗಿ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ ಅದು ನೋಡೋರಿಗೆ ಮಜಾ ಕೊಡೋಂಗಿರ್ಬೇಕು ನೀವು ಹೆಂಗೆ ಹಂಗೇನೋ ಮಾಡ್ತೀರಂದ್ರು ನೋಡೋರಿಗೆ ಕ್ಯೂರಿಯಾಸಿಟಿ ಇರಬೇಕು ಮಜಾ ಕೊಡೋ ಥರ ಇದ್ರು ಮಾಡಿರಿ ಅದಾಗಲ್ಲ ಏ ಬಂದು ಯಾವಾಗ ಮಾತು ಹೇಳ್ತಾನೋ ಅಂತೇಳಿ ಅನ್ನೋ ಥರ ಆಗಿಬಿಟ್ಟಿರ್ತೈತೆ ಭಾಳ ಕಡೆ ನೋಡ್ತಾನೆ ನಾನು ಅದಕ್ಕೆ ಎಷ್ಟು ಬೇಕು ಅಷ್ಟೇ ಹೆಂಗಪ್ಪ ಬಂದ ನೀಟಾಗಿ ಬಂದ ಅವನೇನ ಡೈಲಾಗ್ ಹೇಳ್ದೆ ಹೋದ ಹಿಂಗಿರಬೇಕು ಕೆಲವೊಬ್ರು ಡೈಲಾಗ್ ಮುಗಿದು ಹೋಗುವಾಗಲೂ ನಿಧಾನವಾಗಿ ಹಿಂಗೆ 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 ಭಾಳ ಲೇಟ್ ಮಾಡಿಬಿಡ್ತಾರೆ ಟೈಮ್ ಹೋಗೋದೇ ಇಲ್ಲ ಮತ್ತು ಕಾಮಿಡಿ ಮಾಡೋ ಕಲಾವಿದರು ಅಲ್ಲಿ ನೀವು ಕಾಮಿಡಿ ಮಾಡೋ ಬದಲಿ ಬರೀ ಸವಾಲು ಹಾಡು ಹೇಳ್ದಂಗೆ ಹೇಳ್ತಿರ್ತೀರಿ ಮಹಿಳಾ ಪಾತ್ರಧಾರಿ ಅವರೊಂದು ಹಾಡು ಹೇಳಿದರೆ ನೀವೊಂದು ಹಾಡು ಹೇಳ್ತಾರೆ ನೀವೊಂದು ಹಾಡು ಹೇಳಿದರೆ ಅವರೊಂದು ಹಾಡು ಹೇಳ್ತಾರೆ ಸಂಬಂಧನೇ ಇರೋಲ್ಲ ಆ ಹಾಡುಗಳು ಹೇಳ್ಬಿಡ್ತೀರಿ ಮತ್ತು ಕೆಲವೊಂದು ಮಹಿಳಾ ಕಲಾವಿದರಂತೂ ಅವೇ ಹಾಡುಗಳಿಗೆ ಸೀಮಿತ ಇದ್ದೀರಿ ನೀವು ಬೇರೆ ಯಾವ ಹಾಡುಗಳನ್ನು ತಗೋತಲ್ಲ ಅವೇ ರಿಕ್ಷಾವಲ್ಲ ಪಪ್ಪ ಇದೆ ಮತ್ತು ಇನ್ನೂ ಏನೇನೋ ಹೇಳ್ತೀರಿ ಅವಷ್ಟೇ ಸೀಮಿತ ಬಿಡಿದ್ರಿ ಮತ್ತು ಕೆಲವೊಂದು ಕಲಾವಿದರು ಹೊಸ ಹೊಸ ಹಾಡುಗಳನ್ನು ಹೇಳ್ತೀರಿ ಅದರ ಬಗ್ಗೆ ಎರಡು ಮಾತಿಲ್ಲ ಮತ್ತಿನ್ನೊಂದು ಕಲಾವಿದರ ಜೊತೆ ಈಗ ಊರಿಗೆ ಬಂದಿರ್ತೀವಿ ನಾವು ಕಲಾವಿದರು ಅಂದರೆ ಊರಿಗೆ ಅಂದರೆ ಸಂಗೀತದವ್ರು ಬಂದಿರ್ತಾರೆ ಸೀನ್ಸ್ ಅವ್ರು ಬಂದಿರ್ತಾರೆ ಮಹಿಳಾ ಕಲಾವಿದರು ಬಂದಿರ್ತಾರೆ ಅವ್ರನ್ನ ಒಂದು ಪ್ರತಿದಿನ ಏನು ಬರಲ್ಲ ಅವರು ವರ್ಷಕ್ಕೆ ನೀವು ನಾಟಕ ಹಚ್ಚದಾಗ ನೀವಾಗಲೇ ಕರೆದಾಗ ಬಂದಿರ್ತಾರೆ ನೀಟಾಗಿ ಅವರಿಗೆ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು ಅವ್ರಿಗೇನು ಕುಂದು ಕೊರತೆ ಅದನ್ನು ನೀಟಾಗಿ ಮಾಡಬೇಕಾಗುತ್ತೆ ಕೆಲವೊಂದು ಕಡೆ ಊಟ ಆಯ್ತು ಅಂತ ಕೇಳೋರು ಇರೋಲ್ಲ ಈ ಥರನೂ ಅನುಭವ ಆಗಿದ್ದಾವೆ ಕೆಲವೊಂದು ಕಡೆ ಹಾಗಲ್ಲ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಾರೆ ಈಗ ಹೇಳಿದ್ನಲ್ಲ ಕೂಣಬೇವ್ ಆಗಿರ್ಬೋದು ಮಡ್ಲೂರು ಮತ್ತು ಹಿರೇಮರ್ಬ ಹಿರೇಮರ್ಬದ ಬಗ್ಗೆ ಅಂತೂ ಹೇಳಲೇಬೇಕು ಅವರು ನಮ್ಮ ತಂಡನೂ ಆವಾಗಿವಾಗ ಕರೆಸ್ತಿರ್ತಾರೆ ಅಲ್ಲಿ ಎಂಥ ಸಭ್ಯತೆ ಇರುವಂಥ ಗ್ರಾಮ ಅಂತಂದರೆ ಅದು ಭಾಳ ನೀಟಾಗಿ ಒಂದು ಚಿಕ್ಕ ಹುಡುಗ ಇದ್ದರೂ ಅಲ್ಲಿ ಸ್ಟೇಜ್ ಹತ್ತಿರ ಬರೋದಿಲ್ಲ ಅವರು ಚಿಕ್ಕ ಹುಡುಗ ಏನಾರು ಬೇಕಿದ್ರು ಅಥವಾ ಏನಾರ ದಾಟಿ ಅಂದ್ರೆ ಅಣ್ಣ ನಾನು ಆ ಕಡೆ ಹೋಗ್ಬೋದಾ ಅಂತ ಕೇಳಿಬಿಟ್ಟೆ ಹೋಗ್ತಾರೆ ತುಂಬ ಅಸಭ್ಯತೆಯಿಂದ ಇರುವಂಥ ಗ್ರಾಮ ಸ್ಟೇಜಲ್ಲಿ ಒಬ್ಬರು ಬಂದು ಡಿಸ್ಟರ್ಬ್ ಮಾಡಲ್ಲ ಮತ್ತು ನಮ್ಮ ಬಾದಾಮಿ ನಿಲ್ಗುಂತ್ ಅಲ್ಲಿಯೂ ಅಷ್ಟೇ ಅವರು ತುಂಬ ಡಿಸೆಂಟಾಗಿ ಬಂದಂಥ ಕಲಾವಿದರಿಗೆ ಅದೇನು ಗೌರವ ಕೊಡಬೇಕು ಅದೇನು ವ್ಯವಸ್ಥೆ ಮಾಡಬೇಕು ಎಲ್ಲ ನೀಟಾಗಿ ಮಾಡ್ತಾರೆ ಆಮೇಲೆ ಅವರು ಡಿಸ್ಟರ್ಬೇ ಮಾಡಲ್ಲ ನಾಟಕ ಮುಗಿಯೋರಿಗೆ ನಾಟಕ ಮುಗಿದ್ಮೇಲೆ ಏನಿದೆ ಅದನ್ನು ಕೊಟ್ಟು ಹೋಗಬೇಡಿ ಅಂತೇಳಿ ಕಳಿಸ್ಬಿಡ್ತಾರೆ ಮತ್ತು ಮಡ್ಲೂರು ಮಡ್ಲೂರಲ್ಲಿ ನನಗೆ ಫಸ್ಟ್ ಟೈಮ್ ನಾನು ಹೋದಾಗ ಬಹಳ ಖುಷಿಯಾಗಿತ್ತು ಅಂದರೆ ತುಂಬ ಅಚ್ಚುಕಟ್ಟಾಗಿ ಆಡಿದ್ರು ವೇದಿಕೆಯಲ್ಲಿ ವೇದಿಕೆ ಕಾರ್ಯಕ್ರಮದಿಂದ ಹಿಡಿದ್ಬಿಟ್ಟು ಮತ್ತು ಅಲ್ಲಿ ನಿರೂಪಣೆ ಇದು ನಾಟಕ ಪ್ರದರ್ಶನ ಆಗುವಾಗ ಯಾರೊಬ್ಬರು ಅಲ್ಲಿ ಖುಷಿ ಖುಷಿಯಾಯಿತು ಆದರೆ ಇತ್ತಿತ್ಲಾಗ್ ಯಾಕೋ ಅಲ್ಲಿ ಕೂಡ ಸ್ಟೇಜಲ್ಲಿ ಅವರು ತುಂಬಿಕೊಂಡು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾರೆ ಮತ್ತು ಎಷ್ಟೋ ಕಡೆ ಆ ಸ್ಟೇಜ್ನ ಬಿಟ್ಲೆ ಅವ್ರನ್ನ ಹೊರಗೆ ಕಳ್ಸೋಕೆ ಅರ್ಧ ತಾಸು ನಾಟಕ ಬಂದು ಮಾಡಿದಂಥ ಉದಾಹರಣೆಗಳದವು ನೀವು ಹೊರಗೆ ಹೋಗ್ಬೇಕಿಲ್ಲ ಅಂದ್ರೆ ನಾವು ನಾಟಕ ಶುರು ಮಾಡೋದಿಲ್ಲ ಅಂದ್ಬಿಡ್ತಾರೆ ಈ ರೀತಿ ಆಕತಿ ಹೀಗಾಗಿ ದಯವಿಟ್ಟು ಕಲಾವಿದರಾಗಲಿ ಕಲಾ ಪ್ರೇಮಿಗಳಾಗಲಿ ಅಲ್ಲೆಲ್ಲ ಬಂದಿರೋರು ನೀವು ಬಂದಿರ್ತೀರಿ ಅಂದರೆ ನಿಮಗೆ ಒಂದು ನಾಟಕದ ಮೇಲೆ ಒಂದು ಅಭಿರುಚಿ ಇರುತ್ತೆ ಅಂತಲೇ ಬಂದಿರ್ತೀರಿ ಆದರೆ ಬಂದರೆ ನೀವು ಮುಂದೆ ಕುತ್ಕೊಂಡು ನೋಡಿ ವಿಶ್ಲ ಹೊಡೀರಿ ಬೇಕಾರೆ ಚಪ್ಪಾಳೆ ಹೊಡೀರಿ ಇವೆಲ್ಲ ಮಾಡಿ ಕೌಂಟರ್ ಕೊಡೋಕುಬಿಡ್ರಿ ಕೆಲವೊಬ್ರು ಏನು ಮಾಡ್ತಾರ ಎದುರುಗಡೆ ನಾಟಕ ನೋಡ್ಕೊಂತ ಅಲ್ಲಿ ಏನೋ ಒಂದು ಪಾತ್ರದಾರೆ ಅಂದ್ಬಿಟ್ಲೆ ಹೋಗಿ ಪಾಪ ಯಾವುದೋ ಒಂದು ಮೋಡಲ್ಲಿ ಪಾತ್ರ ಮಾಡ್ತಿರ್ತಾರೆ ಅಲ್ಲೇನೋ ಏನೋ ಒಂದು ಕೌಂಟ್ರ್ ಕೊಟ್ಬಿಡೋದು ಈ ಥರ ಘಟನೆ ನಮಗೂ ಹಂಗೆ ನಾವೇನೋ ಒಂದು ಹೇಳ್ತಿರ್ತೀವಿ ಅವ್ರೇನೋ ಏನೋ ಬಿಡ್ತಾರೆ ನಮ್ಗೆ ಡಿಸ್ಟರ್ಬ್ ಆಗಿಬಿಡ್ತದೆ ಒಂದು ಊರಲ್ಲಿಂತೂ ಹೇಳಬಾರ್ದು ಆ ಊರ ಹೆಸರು ಹೇಳಬಾರ್ದು ಯಾಕಂದರೆ ಸುಮ್ಮನೆ ಊರ ಹೆಸರು ಹೇಳಿದರೆ ನಾವು ಆ ಊರಿಗೆ ಅಗೌರವ ತೋರಿಸ್ದಂಗೆ ಆಕತಿ ಒಬ್ಬ ನಾಟಕ ಆಡತ್ತೀವಿ ಒಂದು ಎದುರುಗಡೆ ಒಂದು ಬಿಲ್ಡಿಂಗ್ ಐತಿ ಮ್ಯಾಲೆ ಕೂತ್ಕೊಂಡು ನಾನು ಹಚ್ಬಿಟ್ಟನು ಆ ಊರಾಗ ಯಾರು ಹೇಳೋರು ಕೇಳೋರು ಇಲ್ಲ ತಲೆ ಕೆಟ್ಟುಬಿಟ್ಟು ನಮ್ಮ ಬಸವರಾಜ್ ದೊಡ್ಡಮಣಿಯವರು ಅವರು ಒಂದೇ ಮಾತು ಹೇಳಿದರು ಏನು ಈವರಾಗ ಯಾರು ಹೇಳೋರು ಕೇಳೋರಿಲ್ವೋ ಅವಾಗಿಂದ ಒದರಾಕತ್ತ ನಾವು ಒಬ್ಬನು ಬಾಯಿ ಮುಚ್ಚೋಕ್ಕಾಗಲ್ಲ ಒಳ್ಳೆ ತಂದೆ ತಾಯಿಗಳು ಸಂಸ್ಕಾರ ಕೊಟ್ಟಿದ್ರೆ ಇಂಥ ಮಕ್ಕಳು ಹುಟ್ಟಲ್ಲ ಅಂತ ಅಂತಂದರು ಅದಾದಮೇಲೆ ಒಬ್ಬ ಊರಿನ ಹಿರಿಯನ ತಲೆ ಕೆಟ್ಟು ಬಂದವನು ಮೈಗೆ ತೊಗೊಂಡು ಹೆಂಗೆ ಬೇದ ಅಂತಂದ್ರೆ ನೀನು ಈಜು ಭಾಳ ಎಂಥ ಹೊಲಸು ಬೇದ ಅಂದ್ರೆ ಅವ್ನ ಲೈಫ್ನಾಗೆ ಇನ್ನೂ ಯಾವ ನಾಟಕಕ್ಕೂ ಕೌಂಟ್ರ್ ಕೊಡಲ್ಲ ಆ ಲೆಕ್ಕಕ್ಕೆ ಬೇದ ಇದೆಲ್ಲ ಆಗಬಾರ್ದು ಅನ್ನೋದು ನನ್ನ ಅನಿಸಿಕೆ ಯಾಕಂದ್ರೆ ನಮ್ಮ ಒಂದು ಕನ್ನಡ ನಾಡು ನಾವೆಲ್ಲ ಕನ್ನಡಿಗರು ಒಂದು ಕನ್ನಡ ನಾಟಕಗಳ ನಾಡುವಾಗ ಅದರ ಅಭಿರುಚಿ ನಾಟಕ ಆ ಒಂದು ಕಲೆ ಉಳಿಬೇಕು ಬೆಳಿಬೇಕು ಅಂದರೆ ಇವೆಲ್ಲವುಗಳು ನೀಟಾಗಿರಬೇಕು ಬರೀ ನಾಟಕಗಳನ್ನು ಹಾಡೋದ್ರಿಂದ ಅಷ್ಟೇ ಕಲೆ ಉಳಿತೈತೆ ಬೆಳೀತೈತೆ ತನ್ನೋಕ್ಕಾಗಲ್ಲ ನಾಟಕಗಳು ಅಚ್ಚುಕಟ್ಟಾಗಿ ಆಗಬೇಕು ಮತ್ತು ಇನ್ನೊಂದು ಹಾಡುಗಳ ಬಗ್ಗೆ ಅಂತ ಬಂದಾಗ ಬಹಳ ಕಡೆ ಸಿನಿಮಾ ಹಾಡುಗಳನ್ನು ಟ್ರ್ಯಾಕ್ ಹಾಕಿ ಹಾಡ್ತೀರಿ ಕುಣಿತೀರಿ ಎಲ್ಲೋ ನಾಟಕದಲ್ಲಿ ಒಂದು ಎರಡು ಹಾಡಾದರೆ ಓಕೆ ಅನ್ಬೋದು ಆದರೆ ಪೂರ್ತಿ ನಾಟಕದಲ್ಲಿ ಕೆಲವೊಂದು ಊರುಗಳಲ್ಲಿ ಬರೀ ಸಿನಿಮಾ ಹಾಡುಗಳಾಗ್ತೀರಿ ಅಂದರೆ ಏನು ಮಾಡ್ದಂಗೆ ನಾವು ರಂಗಭೂಮಿಗೆ ಏನು ವ್ಯಾಲ್ಯೂ ಕೊಟ್ಟಂಗೆ ಆಯಿತು ಹಾಗಂತ ನಾನು ಮಾಡಿಲ್ಲ ಅಂತಲ್ಲ ನಾನು ಒಂದು ಕೆಲವೊಂದು ನಾಟಕಗಳಲ್ಲಿ ಅಲ್ಲೂ ಅಲ್ಲಿಲ್ಲೂ ಸ್ವಲ್ಪ ಮಾಡಿದ್ದೀನಿ ಆಮೇಲೆ ನನಗನ್ನಿಸ್ತು ಕೆಲವೊಬ್ರು ಹಿರಿಯರು ಹೇಳಿದರು ರಂಗಭೂಮಿ ಅಂದಾಗ ನೀವು ಸಿನಿಮಾ ಹಾಡುಗಳು ಇವೆಲ್ಲ ಮಾಡಬೇಡಿ ಬೇಕಾದ್ರೆ ಸಿನಿಮಾ ಹಾಡುಗಳನ್ನೇ ಸಂಗೀತದವರು ಕರೆಸಿರ್ತಾರೆ ಅವ್ರ ಕಡೆಯಿಂದ ಬಾರಿಸಿ ಯಾವ ನಾಟಕ ಶೈಲಿಯಲ್ಲಿ ಬರುತ್ತೆ ಅಂತ ಅಂದಾಗ ಹೌದಲ್ಲ ಅಂತ ಹೇಳಿಬಿಟ್ಟು ನಾನು ಯಾವುದೇ ಟ್ರ್ಯಾಕಿಗೂ ಡಾನ್ಸ್ ಮಾಡಬಾರ್ದು ಯಾವುದೇ ಟ್ರ್ಯಾಕನ್ನು ಅಲ್ಲಿ ಬಳಕೆ ಮಾಡಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ಏನೇ ಇದ್ದರೂ ಮ್ಯಾನುವಲ್ಲೇ ಇರಲಿ ಇಲ್ಲಾಂದರೆ ಟ್ರ್ಯಾಕ್ ಅವತ್ತು ನಮಗೇನೋ ಸಿಂಗರಿಗೆ ಹಾಡೋಕ್ಕಾಗಿಲ್ಲ ಏನೋ ಅಂದಾಗ ನಾಟಕದವೇ ಹಾಡುಗಳು ಸಿಕ್ಕೇ ಸಿಗ್ತಾವೆ ಯೂಟ್ಯೂಬಲ್ಲಿ ಅವನ್ನ ಹಾಕಿಬಿಟ್ಟು ಪ್ಲೇ ಮಾಡೋಣ ಮತ್ತು ಇವು ನಾಟಕ ಇವು ಟ್ರ್ಯಾಕ್ ಹಾಡು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಯೂಟ್ಯೂಬರ್ಗು ಸಮಸ್ಯೆ ಆಗುತ್ತೆ ಆ ಹಾಡುಗಳನ್ನು ನೀವು ಖುಷಿಪಟ್ಟು ಹಾಕ್ತೀರಿ ಆ ಯೂಟ್ಯೂಬರ್ ಹಾಕಿದರೆ ಕಾಫಿ ರೇಟು ಹಿಂಗಾಗಿ ನಾವು ಹಾಕಲ್ಲ ಅಂತ ನೀವು ಅಂತೀರಿ ಇದು ಸಮಸ್ಯೆ ಆಗುತ್ತೆ ಮತ್ತು ನೀವು ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಸಂಗೀತದವ್ರನ್ನ ಕರೆಸಿರ್ತೀರಿ ಅವ್ರಿಗೆ ಕೆಲಸ ಕೊಡಿರಿ ಅವರು ಮಾಡ್ತಾರೆ ಮತ್ತು ಸಂಗೀತ ಅಂದ್ಗುಟ್ಲೇ ನನಗೆ ಕೆಲವೊಂದು ಸಂಗೀತ ಬಳಗದವರು ಭಾಳ ಅಚ್ಚುಕಟ್ಟಾಗಿ ಇದು ಮಾಡ್ತೀರಿ ಅಂದರೆ ಸೌಂಡ್ ಎಷ್ಟು ಬೇಕೋ ಅಷ್ಟು ಭಾಳ ಚಂದ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತೀರಿ ನೀವು ಕ್ಯಾಶೋ ಕೀಬೋರ್ಡ್ ಎಷ್ಟಿರಬೇಕು ಸೌಂಡು ಪ್ಯಾಡ್ ಎಷ್ಟಿರಬೇಕು ಇದೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತಿರ್ತೀರಿ ಕೆಲವೊಬ್ಬರಂತೂ ಯಪ್ಪ ಬ್ಯಾಲೆನ್ಸ್ ಮಾಡೋಲ್ಲ ಅವ್ನಿಗೇನು ಒಟ್ಟು ದಂಡ ದಂಡು ಕೆಲವೊಂದು ಪ್ಯಾಡ್ ಮಾಸ್ಟರ್ ಇದ್ದಾರೆ ಅವರಂತೂ ಫುಲ್ಲು ಅಲ್ಲಿ ಫುಲ್ಲು ಸೌಂಡ್ ಇಟ್ಟು ಹಚ್ಚಿ ದಡ್ಡ ದಡ್ಡ ಹೊಡಿತಾರೆ ಅದು ಬರೀ ಅವ್ನು ದಡ್ಡ ದಡ್ಡ ಹೊಡೆಯೋದು ಬಿಟ್ಟರೆ ಬೇರೆ ಏನು ಕೇಳಿಸಿರಲ್ಲ ಹಾಗೆಲ್ಲ ಹೊಡಿತಾರೆ ದಯವಿಟ್ಟು ಹಂಗೆ ಹೋಗ್ಬಿಡ್ರಿ ಇದನ್ನು ಸುಮ್ಮನೆ ಏನೋ ಒಂದು ಮಾಡಿ ನಾವು ಅಲ್ಲಿ ಬಂದು ದುಡಿದು ಪೇಮೆಂಟ್ ತೊಗೊಂಡು ಹೋಗ್ಬೇಕಂತಂದರೆ ಅದು ನಾವು ಆ ರಂಗಭೂಮಿಗೆ ಗೌರವ ಕೊಟ್ಟಂಗೆ ಆಗೋಲ್ಲ ಆ ರಂಗಭೂಮಿ ಉಳಿಬೇಕು ಅದರಿಂದ ಸುಮಾರು ಜನ ಕಲಾವಿದರು ಉಳಿತಾರೆ ಸುಮಾರು ಜನ ಜೀವನ ನಡೆಸ್ತಾರೆ ಅಂದಾಗ ನಾವು ಅದನ್ನು ಅಚ್ಚುಕಟ್ಟಾಗಿ ಮಾಡೋಣ ಎಲ್ಲ ಒಂದು ಕಡೆ ನಾವು ಒಂದು ಸಾವಿರ ಕಡಿಮೆ ತಗೋಬೋದು ಒಂದು ಸಾವಿರ ಜಾಸ್ತಿ ತಗೋಬೋದು ಆದರೆ ಕೆಲಸಕ್ಕೆ ಯಾವತ್ತೂ ಇದು ಮಾಡೋಕ್ಕೋಗ್ಬೇಡಿ ಅನ್ಯಾಯ ಅನ್ಯಾಯ ಮಾಡೋಕ್ಕೋಗ್ಬೇಡಿ ನ್ಯಾಯವಾಗಿ ಕೆಲಸ ಕೊಡಿ ಕೆಲವೊಬ್ಬರು ಸಂಗೀತ ಕಲ್ತಿರೋದೇ ಇಲ್ಲ ಅಲ್ಲಿ ಬಂದು ಏನೋ ಮಾಡೋಕ್ಕೆ ಹೋಗ್ತೀರಿ ಬೇಯಿಸ್ಕೊತಿರಿ ಇಲ್ಲ ನಾಟಕ ಕೆಟ್ಟುಬಿಡುತ್ತೆ ಕೆಲವೊಂದು ಸರಿ ಏನಾಗುತ್ತೆ ಅಲ್ಲಿ ಡೈಲಾಗ್ ಹೇಳ್ತಿರ್ತಾನೆ ಆರ್ಟಿಸ್ಟು ಇವ್ರು ಯಾವುದೋ ಗುಂಗಲ್ಲಿ ಸುಮ್ಮನೆ ಹಿಂಗೆ ಕಣ್ಣು ಚುಮ್ ಇನ್ನೋ ಕಯ್ಯ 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 ಕೇಸ್ತಿರ್ತಾರೆ ಎಲ್ಲರೂ ಅಲ್ಲ ಮತ್ತು ಆಮೇಲೆ ಎಲ್ಲರು ಸಿಟ್ಟಾಗಿಬಿಟ್ರಿ ಕೆಲವರು ಹಂಗೆ ಮಾಡ್ತಿರ್ತೀರಿ ಅದನ್ನು ಮಾಡಬೇಡಿ ಹೇಳೋದು ಯಾಕಂತಂದ್ರೆ ಸುಮಾರು ನಾಟಕಗಳನ್ನು ಚಿತ್ರೀಕರಣ ಮಾಡ್ತೀನಿ ನಾನು ಅದು ಎಲ್ಲರಿಗಿಂತ ನೇರವಾಗಿ ಕುತ್ಕೊಂಡು ಬಿಡ್ತೀನಿ ನಾನು ಯಾಕಂದರೆ ಎಲ್ಲ ಪ್ರೇಕ್ಷಕರು ಕೆಳಗಡೆ ಕೂತ್ಕೊಂಡಿರ್ತಾರೆ ನೆಲದ ಮೇಲೆ ಎಲ್ಲ ಚೇರ್ ಮೇಲೆ ಕೂತಿರ್ತಾರೆ ಅಂದ್ರೆ ನಾನು ಸ್ಟೇಜ್ ಲೆವೆಲ್ಗೇ ನನಗೆ ಹೈಟ್ ಮಾಡಿಕೊಂಡು ಆ ಎತ್ತರದಲ್ಲಿ ಕೂತ್ಕೊಂಡು ನೋಡುವಾಗ ಮತ್ತು ಕೇಳುವಾಗ ಬೆಳಗ್ಗೆವ್ರಿಗೆ ನೋಡ್ತೀನಿ ನಾನು ಮತ್ತು ಒಬ್ಬರದೇ ನಾಟಕ ನೋಡೋಲ್ಲ ನಾನು ಮತ್ತು ಒಂದೇ ಭಾಗದಲ್ಲಿ ನೋಡಲ್ಲ ನಮ್ಮ ಹಾವೇರಿ ಭಾಗದಲ್ಲಿ ಆಗಿರ್ಬೋದು ಕೊಪ್ಪಳ ಬಾಗಲಕೋಟೆ ಆ ಕಡೆ ಬಾದಾಮಿ ಬೀಳ್ಗಿ ಈ ಕಡೆ ನಮ್ಮ ಧಾರವಾಡ ಈ ಕಡೆ ಕಾರವಾರ್ ಸೈಡ್ ಆಗಿರ್ಬೋದು ಈ ಕಡೆ ಶಿಕಾರಿಪುರ ಆಗಿರ್ಬೋದು ಈ ಕಡೆ ಹೂವಿನ ಹಡಗಲಿ ಆಗಿರ್ಬೋದು ಎಲ್ಲ ಕಡೆಯೂ ನಾನು ಹೋಗ್ತಾ ಇರ್ತೀನಿ ಕೆಲವೊಂದು ಕಡೆ ತುಂಬ ಖುಷಿಯಾಗುತ್ತೆ ಎಷ್ಟು ನೀಟಾಗಿ ಸಂಗೀತ ಅಂತಂದ್ರೆ ಭಾಳ ನೀಟಾಗಿ ಬರುತ್ತೆ ಅಗದಿ ಏನೋ ಒಂಥರ ಮತ್ತು ಇನ್ನೊಂದು ಅವ್ರನ್ನ ದಾರಿ ತಪ್ಪಿಸೋದು ಕಲಾವಿದರು ಅಥವಾ ಅಲ್ಲಿ ಇರ್ತಾರೆ ನೋಡ್ರಿ ನಾಟಕ ಅಲ್ಲಿ ಅಲ್ಲಿಲ್ಲ ಏ ಸೌಂಡ್ ಎರಸ ಸೌಂಡ್ ಎರಸ ಹಂಗೆ ಹೊಡಿ ಹಿಂಗೆ ಹೊಡಿ ಅಂತೇಳಿ ಇವರೆಲ್ಲ ಡಿಸ್ಟರ್ಬ್ ಮಾಡಿಬಿಡ್ತೀರಿ ಹಿಂಗಾಗಿ ಏನಾಗುತ್ತೆ ಪಾಪ ನೀಟಾಗಿ ಮಾಡ್ಬೇಕನ್ನೋನು ಆಗಿ ಆಯಿತು ಅನ್ಕೊಂಡು ಸುಮ್ಮನೆ ಹೆಂಗೆ ಬೇಕಾದ್ರೆ ಹೊಡೆದು ಬೆಳಿಗ್ಗೆ ಊಟ ಇದು ಮಾಡಿ ಹೋಗ್ಬಿಡ್ತಾರೆ ಹಂಗೆ ಮಾಡೋಕೆ ಬಿಡ್ರಿ ಈಗ ನೀವು ಒಂದು ನಾಟಕ ಆಡ್ತೀರಿ ಅಂದಾಗ ನಿಮ್ಮ ತಂಡದವರು ಏನು ಮಾಡಿ ನಾಟಕದಿಂದ ನಾಟಕ ಆಡೋದಿನ ಟೈಮಲ್ಲಿ ಅನೌನ್ಸ್ ಮಾಡಿಬಿಡ್ರಿ ಒಂದು ದಯವಿಟ್ಟು ಏನೇ ಹೇಳೋದಿದ್ದರೂ ಇಲ್ಲಿ ನಮ್ಮ ಹತ್ರ ಬಂದು ಹೇಳಬೇಕು ಸೊ ಹೋಗಿ ಇಲ್ಲಿ ನೇರವಾಗಿ ಯಾರ ಹತ್ತಿರ ಹೇಳಬಾರ್ದು ಅಂಥೇಳಿ ಆವಾಗ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡ್ಬೋದು ಮತ್ತು ಇನ್ನೊಂದು ಏನು ಮಾಡ್ತಾರೆ ಪಾತ್ರಧಾರಿಗಳು ಬಂದಾಗ ಈಗ ಮೊದಲನೇ ಪ್ರವೇಶದ ಬರ್ತಾರಲ್ಲ ಕೂಡಲೇ ಓಡಿ ಬಂದವರು ನಿಂಬೆ ನಿವಾಳಿಸಿ ಆ ಕಡೆ ಒಂದು ಈ ಕಡೆ ಒಂದು ಒಗಿತೀರಿ ಕೆಲವೊಬ್ರು ದುಡ್ಡು ಹಾಕ್ತಿರಿ ಕೆಲವೊಬ್ಬರು ಮಾಲೆ ಹಾಕ್ತೀರಿ ಇದೆಲ್ಲ ಆವಾಸ ಅನ್ನಿಸುತ್ತೆ ನಿಮಗೆ ಅನ್ನೋದು ಇತ್ತಂದ್ರೆ ಏನು ಮಾಡಬೇಕು ಸ್ಟೇಜ್ ಒಳಗಡೆ ಎಲ್ಲ ಕಲಾವಿದರು ನಿಲ್ಲಿಸ್ರಿ ನಿಲ್ಲಿಸಿ ಒಟ್ಟಿಗೆ ಎಲ್ರಿಗೂ ಒಂದು ನಿವಾಳಿಸೋದೇನಿದೆಲ್ಲ ಅದೆಲ್ಲ ಅದನ್ನ ಮಾಡಿ ಅದು ಬೆಸ್ಟ್ ಅದು ಸ್ಟೇಜ್ ಮೇಲೆ ಬಂದಾಗ ಬರೋದು ಆವಾಸ ಮಾಡೋದು ಇವೆಲ್ಲ ಬೇಡ ಅಂತ ನನ್ನ ಅನಿಸಿಕೆ ಮತ್ತು ಕೆಲವೊಂದು ಕಡೆ ಅವರು ಬಿಗುರು ಆಗಿರ್ಬೋದು ಮತ್ತು ಅವ್ರ ಸಂಬಂಧಿಕರು ಮತ್ತು ಇವರೆಲ್ಲ ಕೆಲವೊಂದು ಫ್ರೆಂಡ್ಸ್ ಎಲ್ಲ ಅವ್ರಿಗೇನೋ ಒಂದು ಕಾಣಿಕೆ ಅಂತ ಕೊಡ್ತಾರೆ ಅದಕ್ಕೆ ಒಂದು ಬೇಕಾರೆ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಬಿಡಿ ಒಂದು ನಾಲ್ಕೈದು ಪ್ರವೇಶ ಆದಮೇಲೆ ಒಂದು ಹತ್ತು ನಿಮಿಷ ಕೊಟ್ಬಿಟ್ರೆ ನಿಮಗೆ ಕಂಪ್ನಿಗೆ ಆಯಾರ ಮಾಡಿದವರಾಗಿರ್ಬೋದು ಮತ್ತು ಹಿಂಗೆ ವೈಯಕ್ತಿಕ ಆಯಾರ ಮಾಡೋದು ಆಗಿರ್ಬೋದು ಈ ಕಾಣಿಕೆ ಕೊಡೋದು ಒಂದು ಹತ್ತು ನಿಮಿಷದಲ್ಲಿ ಮುಗಿಸ್ಬಿಡಿ ನಡೆ ನಡುವೆ ಬಂದು ಬಂದು ಹೇಳೋದು ಮತ್ತು ಇನ್ನೊಬ್ಬ ಕೆಲವರು ಏನು ಮಾಡ್ತೀರಿ ನಾಟಕ ಆಡುವಾಗ ಊರವರು ಅಥವಾ ಯಜಪ ಅಲ್ಲಿ ಯಾರೋ ಊರವ್ರು ಬಂದು ಅವರು ಬಂದುಬಿಟ್ಟು ನಡುವೆ ತಮ್ಮದು ನಾಟಕದ್ದು ಅನೌನ್ಸ್ ಮಾಡ್ಬೇಕು ಮಾಡಿ ಮಾಡಿಬಿಡ್ತಾರೆ ಮಾಡಲಿ ತಪ್ಪಿಲ್ಲ ಆದರೆ ಅದಕ್ಕೊಂದು ಟೈಮ್ ತೊಗೊಂಡು ಆ ನಾಟಕದ ಅನೌನ್ಸ್ ಅಷ್ಟೇ ಮಾಡಬೇಕು ಅದು ಬಿಟ್ಟು ಅಲ್ಲಿ ಬಂದು ಅವ್ರದ್ದೇ ಒಂದು ಡೈಲಾಗ್ ಹೇಳ್ಕೊಂಡು ಅಲ್ಲಿ ಮತ್ತೊಂದು ಐದು ನಿಮಿಷ ಟೈಮ್ ವೇಸ್ಟು ಹಿಂಗಾಗಿಬಿಡುತ್ತೆ ನಾನು ಎಷ್ಟೋ ಜನ ಕವಿಗಳಲ್ಲಿ ಕೇಳ್ತೀನಿ ನಾಟಕಗಳು ಯಾಕೆ ನೀವು ದೊಡ್ಡದು ಬರೀತೀರಿ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಎಷ್ಟು ಅಷ್ಟು ಕರೆಕ್ಟಾಗಿ ಬರೆದಿರ್ತಾರೆ ಆದರೆ ಕಲಾವಿದ್ರು ಅದನ್ನು ಹೇಳಿಬಿಡ್ತಾರೆ ರಬ್ಬರ್ ಹೇಳ್ದಂಗೆ ಕಾಮಿಡಿ ಕಲಾವಿದರಂತೂ ಹೆವಿ ಹೇಳ್ತೀರಿ ವಿಲನ್ಗಳು ಮೇಲಿಂದ ಇಳ್ದು ಬಂದರೆ ಹಬ್ಬ ಬಂದರೆ ಒಂದು ನಿಮಿಷ ನೀವು ಅದನ್ನು ಐದು ನಿಮಿಷವರೆಗೂ ಮಾಡ್ತಿರ್ತೀರಿ ಮತ್ತು ಸೀನ್ ಮುಗಿದ್ಮೇಲೆ ಹೋಗಿಬಿಟ್ರೆ ಮುಗೀತು ಆದರೆ ನೀವು ಅದನ್ನ ಹೋಗೋಕ್ಕೂ ಈ ಕಡೆ ಹೋಗಿ ಈ ಕಡೆ ಹೋಗಿ ನಕ್ಕ ಎಲ್ಲ ಮಾಡಿ ಹೋಗಿ ಹಿಂಗೆ ತಡಾಗುತ್ತೆ ಹೀಗಾಗಿ ನಾಟಕ ಅಂದರೆ ಜನರಿಗೆ ಅಭಿರುಚಿ ಕಡಿಮೆ ಆಗಿಬಿಡ್ತೈತೆ ಆ ಅಭಿರುಚಿ ಚೆನ್ನಾಗಿರ್ಬೇಕಂತಂದ್ರೆ ನಾವು ಚೆನ್ನಾಗಿ ಮಾಡಬೇಕು ಮತ್ತು ಕೆಲವೊಂದು ಕಡೆ ಏನಾಗುತ್ತೆ ಭಾಳ ಹೇಳೋದೊಂದು ಮಾಡೋದು ಬೇ ಈ ನಟಿಯರಿಗೆ ಸಂಭಾವನೆ ವಿಷಯ ಆಗಿರ್ಬೋದು ಸಂಗೀತದವ್ರಾಗಿರ್ಬೋದು ಸೀನ್ಸ್ ಅವ್ರಿಗೆ ಆಗಿರ್ಬೋದು ಹೇಳೋದೊಂದು ಆಮೇಲೆ ಬೆಳಿಗ್ಗೆ ಹಂಗ್ರಿ ಹಿಂಗ್ರಿ ಅಂತ ಹೇಳ್ಬಿಟ್ಟು ಮತ್ತು ಕೆಲವೊಂದು ಕಡೆ ನನಗಾದ ಎಕ್ಸ್ಪೀರಿಯೆನ್ಸು ಕೆಲವೊಂದು ಕಡೆ ಪೂರ್ತಿ ನಾಟಕ ನಮಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ ಆ ನಡುವಿದ್ದವನು ಒಂದು ಐದು ಹತ್ತು ಸಾವಿರ ರೂಪಾಯಿ ಬಿಡ್ತಾರೆ ಆಮೇಲೆ ನಾವು ನಾವು ಆ್ಯಕ್ಚುಲಿ ನಮ್ಮ ಟೀಮ್ ನಾವು ಲಾಭಕ್ಕೋಸ್ಕರ ಯಾವತ್ತೂ ಮಾಡಲ್ಲ ನಮ್ಗೆ ಅದ್ರ ದುಡಿಮೆ ಅಲ್ಲ ಅದು ನಮ್ಮ ಖುಷಿಗೆ ಮಾಡ್ತೀವಲ್ಲ ಅಲ್ಲಿ ಏನು ಖರ್ಚಿದೆ ಅಷ್ಟೇ ಮಾತಾಡ್ಕೊಂಡು ಹೋಗಿರ್ತೀವಿ ನಾವು ಅದಕ್ಕೂ ಕತ್ರೆ ಹಾಕಿಬಿಡ್ತಾರೆ ಅವಾಗ ನಮಗೆ ಯಾಕಪ್ಪ ಈ ಊರಿಗೆ ಬಂದು ಅನಿಸ್ಬಿಡುತ್ತೆ ಯಾಕಂದರೆ ನಾವೇನದರಿಂದ ದುಡ್ದು ಆಗಲ್ಲ ಆಗೋಲ್ಲ ಹಂಗಂತೇಳಿಬಿಟ್ಟು ನಾವು ಅಲ್ಲಿ ಹೋಗಿ ಟೀಮ್ ಕಟ್ಕೊಂಡು ಹೋಗಿ ಆಮೇಲೆ ಆಡಿ ನಮ್ಮ ಅಂಗಿ ಹರ್ಕೊಂಡು ಬರೋದು ಯಾವುದಕ್ಕೆ ಬೇಕಾ ಹೀಗೆ ಅನಿಸ್ಬಿಡ್ತೈತಿ ದಯವಿಟ್ಟು ಈ ಥರದ ವಿಷಯಗಳನ್ನು ಯಾರು ಮಾಡಿಬಿಡಿ ಅನ್ನೋದು ನನ್ನ ಸಿಕ್ಕೇ ಈ ಥರ ಹೇಳ್ತಾ ಹೋದ್ರೆ ಭಾಳ ವಿಷಯಗಳದಾವೆ ಮತ್ತು ಸಂಗಿ ಇದು ಸೀನ್ಸ್ ಅವರು ಸೌಂಡಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏನೋ ಒಂದು ಕ ಹೆಚ್ಚು ಕಡಿಮೆ ಆಗ್ತಾ ಇರ್ತೇವೆ ಯಾಕಂದರೆ ಅದು ಮಷಿನ್ ಅವು ಎಲ್ಲ ಎಲೆಕ್ಟ್ರಿಕ್ ಸ್ವಲ್ಪ ಏನಾದಾಗ ಚೂರು ಟೈಮ್ ಕೊಡಿ ಅವರಿಗೆ ಹಿಂಗಾದಾಗ ಅವ್ರು ಸರಿ ಮಾಡ್ತಾರೆ ಅದು ಬಿಟ್ಟು ಹಂಗಾದ್ಗಿಟ್ಲೆ ಏಕೆ ಹಂಗೆ ಹೋಗ್ಬಿಡ್ತಾರೆ ಕೆಲವೊಂದು ಕುಡ್ದಿರ್ತಾರೆ ಕುಡಿದ ನಿಷೇಧದೊಳಗೆ ಹೋಗಿ ಅವ್ರಿಗೆ ಬೇಕೋ ಹೋಗೋದು ಕೆಲವೊಂದು ಕಡೆ ಹೊಡೆದು ಹೊಡೆದಿದ್ದಾರೆ ಹೀಗೆಲ್ಲ ಹೋಗ್ಬಿಡ್ರಿ ನೀವು ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಬಂದಂಥ ಕಲಾವಿದರಿಗೆ ಗೌರವ ಕೊಟ್ಟು ನಾಟಕ ಪ್ರದರ್ಶನ ಮಾಡ್ತಾರೆ ಅಷ್ಟು ಚೆನ್ನಾಗಿ ನಾಟಕ ಬರುತ್ತೆ ಅವ್ರು ನೆನೆಸ್ತಾರೆ ಕಲಾವಿದ್ರೆ ಇವ್ರು ಭಾರಿ ನಾಟಕ ಅಂತೇಳಿ ನೆಕ್ಸ್ಟ್ ಟೈಮ್ ನೀವು ಕರೆದಾಗ ಖುಷಿಯಿಂದ ಬಂದು ಹೋಗಿಬಿಡ್ತಾರವ್ರು ಇವಾಗಿನೂ ಬೇಕಾದ್ರೆ ಒಂದು ಸಾವಿರ ಕಡಿಮೆ ಕೊಟ್ಟರು ಪರವಾಗಿಲ್ಲ ಆ ಒಂದು ಗೌರವ ಪ್ರೀತಿ ಕೊಟ್ಟರೆ ಎಲ್ಲರೂ ಬಂದು ನೀಟಾಗಿ ಕೆಲಸ ಮಾಡ್ತಾರೆ ಮತ್ತು ನಾನು ಓವರಾಲಾಗಿ ಹೇಳ್ಬೇಕಂತಂದ್ರೆ ನಾಟ ರಂಗಭೂಮಿ ನಶಿಸುವಂಥ ಕಲೆ ಅಂತ ಭಾಳ ಜನ ಹೇಳ್ತಾರೆ ಒಂದು ಮಾತು ಹೇಳ್ತೀನಿ ರಂಗಭೂಮಿ ಕಲೆ ಯಾವತ್ತೂ ನಸಿಸಲ್ಲ ನನ್ನ ಪ್ರಕಾರ ನನ್ನ ಅಭಿಪ್ರಾಯ ಅದು ಏನು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಈ ವರ್ಷ ಸೀಸನ್ ಡೌನ್ ಆಗ್ಬೋದು ಮುಂದಿನ ವರ್ಷ ಜಾಸ್ತಿ ಆಗ್ಬೋದು ಯಾಕೆ ನೆಸಿಸಲ್ಲ ಅಂತಂದರೆ ಮನುಷ್ಯ ಹುಟ್ಟದಾಗಿಂದ ಬಂದಿರೋ ಕಲೆ ಇದು ಮನುಷ್ಯ ಸಂತತಿ ಭೂಮಿ ಮೇಲೆ ಎಲ್ಲರೂ ಎಲ್ಲಿವರಿಗಿರ್ತಾವೆ ಇರ್ತಾವೆ ಬೇರೆ ಕಲೆಗಳು ಕಲೆಗಳನ್ನಸಿಸ್ಬೋದು ಈಗ ನೋಡಿ ಈಗ ಸದ್ಯಕ್ಕೆ ಸಿನಿಮಾ ಇಂಡಸ್ಟ್ರಿ ಸ್ವಲ್ಪ ಡನ್ ಇದೆ ಟಿ ವಿ ನೋಡೋರು ಕಡಿಮೆ ಆಗಿದ್ದಾರೆ ಎಲ್ಲ ಮೊಬೈಲಲ್ಲಿದೆ ಹಾಗಂತೇಳಿ ನಾಟಕ ನೋಡೋರು ಏನು ಕಡಿಮೆ ಆಗಿಲ್ಲ ನಾಟಕಗಳು ಜಾಸ್ತಿನೇ ಇದ್ದಾವೆ ಕೆಲವೊಂದು ಭಾಗಗಳಲ್ಲಿ ಕಡಿಮೆ ಆಗಿದೆ ಉದಾಹರಣೆ ನಮ್ಮ ಭಾಗದಲ್ಲಂತೂ ಮೊದಲು ಒಂದೊಂದು ಊರಲ್ಲಿ ಎರಡೆರಡು ನಾಟಕ ಹಾಕಿದ್ವಿ ಇವಾಗ ಒಂದೊಂದು ನಾಟಕವೂ ಇಲ್ಲ ನಮ್ಮ ಕಲಗಡಿ ತಾಲೂಕಲ್ಲಿ ಆಗಿರ್ಬೋದು ನಮ್ಮ ಧಾರವಾಡ ಆಗಿರ್ಬೋದು ಮತ್ತು ಇನ್ನೊಂದು ಬ್ಯಾಸ್ರದ ವಿಷಯ ಏನಂತಂದ್ರೆ ನಮ್ಮ ಭಾಗದಾಗ ಭಾಳ ನಾಟಕ ಆಡೋಬೇಕಾರೆ ಕಿರಿಕಾಗವು ಇವು ಕುಡಿದು ಬಂದಿರ್ತಾವು ಅವ್ರಿಗೆ ಯಾವ ಏನರ ಅನ್ಬೇಕು ಅಂದ್ಗುಟ್ಲಿ ಆಯೇ ನನಗೆ ಅಂತೇಳಿ ಅವನ ಹಿಂದೆ ಮತ್ತು ಅವ್ನ ನಾಲ್ಕು ಮಂದಿ ಕಟ್ಕೊಂಡು ಬರ್ಬೇಕು ಅವನ ಹಿಂದೆ ಅವ್ರ ಊರು ಬರಬೇಕು ಇವೆಲ್ಲ ಗಲಾಟೆ ಆಗಿಬಿಡ್ತಾವೆ ದಯವಿಟ್ಟು ಹಿಂಗೆ ಮಾಡಾಕೊಬಿಡ್ರಿ ಆ ಸ್ಟೇಜ್ ಮೇಲೆ ಹೋಗಿ ಅಸಭ್ಯವಾಗಿ ಮಾತಾಡೋದು ಕೆ ಭಾಳ ಕಡೆ ಆಗ್ಯಾವ ಈ ಥರ ಘಟನೆಗಳು ಹೀಗಾಗಿ ದಯವಿಟ್ಟು ಹಿಂಗಾಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅನಿಸಿದ್ರೆ ನಿಮ್ಮ ಅನಿಸಿಕೆ ಏನಾದರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಮಸ್ಕಾರ